ಕಾರ್ಯಕ್ರಮ ಮುಂದುವರಿಯುತ್ತೆ. ಸಂತೋಷವಾಗ್ತಾ ಇದೆ. ಮುಂದಿನ ಕಾರ್ಯಕ್ರಮ ಕಟ್ಟಡಕ್ಕೆ ದಾನಿಗಳು ಅದರ ಸರಿ ನಾವು ಸ್ಮರಿಸುತ್ತೇವೆ. ಅವರಿವರಲ್ಲಿ ಸಣ್ಣ ಮೊತ್ತ ಕೊಟ್ಟವರು, ದೊಡ್ಡ ಮೊತ್ತ ಕೊಟ್ಟವರು ಎಲ್ಲರನ್ನೂ ನಾವು ಈ ಸಮಯದಲ್ಲಿ ಸ್ಮರಿಸ್ತಾ ಇದ್ದೇವೆ. ಅವರ ಮಾಡ್ತೇವೆ ಅಂತ ಭರವಸೆ ಕೊಡ್ತಾ ಈ ಈ ಸ- ಈ ಕಾರ್ಯಕ್ರಮವನ್ನು ಎಲ್ಲ ಸೇರಿ ಯಶಸ್ವಿ ಮಾಡಬೇಕು. ನಾವು ಎಸ್ಪೆಷಲಿ ಅವರಿಗೆ ನೀವು ಪಾರ್ಟಿಸಿಪೇಷನ್ ಮಾಡಿ, ನಿಮ್ಮ ಪಾರ್ಟಿಸಿಪೇಷನ್ ಇದ್ರೆ ನಿಮ್ಮ ಮನೆಯವರೆಲ್ಲ ಬರ್ತಾರೆ ಅಂತ ಹೇಳಿದ್ದಕ್ಕೆ ಈ ದಿವಸ ಆ, ಮಹಿಳೆಯರೇ ಹೆಚ್ಚು ಪಾಲು ಇದ್ದಾರೆ. ಆ, ನಮ್ಮ ಮುಂದೆ ಎಲ್ಲ ಹಿರಿಯರ ಮಾರ್ಗದರ್ಶನ ತಗೊಂಡು.
ಕೂಡಿ ನಮ್ಮ ಸಮಾಜಕ್ಕೆ ಒಂದು ಸಂಘಟನೆ ಬೇಕು, ನಮ್ಮ ಸಮಾಜನೂ ಅದಕ್ಕೂ ಬಹುಶಃ ಬಣಜಿಗರ ಸಂಘಟನೆ ಎಲ್ಲರಿಗಿಂತ ನಾವು ಹಿಂದೆ ಮಾಡಿದ್ವಿ. ಅದಕ್ಕಿಂತ ಮೊದಲು ಸಹ ಲಿಂಗಾಯತ ಸಮಾಜ ಉಳಿದವರೆಲ್ಲರೂ ಮಾಡಿದ್ರು. ನಮ್ಮ ಸಂಘಟನೆ ಅವ್ರಿಗೆ ಅನಿಸ್ತು ನಮಗೂ ಒಂದು ಸಂಘಟನೆ ಬೇಕು. ಈ ಸಂಘಟನೆಯ ಮುಖ್ಯ ಉದ್ದೇಶ ಅಂದರೆ ನಾವೆಷ್ಟೇ ಸ್ಥಿತಿವಂತರಿರ್ಬೋದು ಬಣಜಿಗರಲ್ಲಿ, ನಮ್ಮಲ್ಲಿ ಅವರು ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ವಂಚಿತರಿದ್ದಾರೆ. ಅವ್ರ ಕಡೆ ನಮ್ಮ ಲಕ್ಷ್ಯ ಹೋಗ್ಬೇಕು, ಅವ್ರ ಸಲುವಾಗಿ ನಾವೇನಾದರೂ ಮಾಡಬೇಕು. ಅದರ ಸಲುವಾಗಿ ಅಂಕಿಸಂಖ್ಯೆ ನಮ್ಮವ್ರ ನಮ್ಮವ್ರನ್ನ ಗುರುತಿಸುವ ಸಲುವಾಗಿ ಒಂದು ಸಂಘಟನೆ ಬೇಕು ಅನ್ನೋ ವಿಚಾರ ಸಲುವಾಗಿ ಈ ಸಂಘಟನೆ ಸ್ಥಾಪಿಸಿದ್ರು. ಇದು ಒಂದು ವಿಶೇಷ ಜಿಲ್ಲೆ, ವಿಶೇಷ ಸ್ಥಳ ಅಂತೇಳಿ ನಾ ಭಾವಿಸ್ತೀನಿ. ಸಂಘಟನೆದ ಎಲ್ಲ ಮೂಲ ರೂಪ ಈ ಜಿಲ್ಲೆಯಿಂದ ಶುರು ಆಗ್ತಾವ ಅಂತ ಹೇಳಿ ನನ್ನ ಅನಿಸಿಕೆ. ಅದೇ ರೀತಿ ಸಂಘಟನೆದ ಎಲ್ಲ ಕೆಲಸಗಳನ್ನು ನಾವು ಇಲ್ಲಿಂದ ಮಾಡೋಣ. ಅವ್ರು ಯಾವ ಉದ್ದೇಶಕ್ಕಾಗಿ ಇದನ್ನು ಸಂಘಟನೆ ಮಾಡಿದ್ರು ಆ ಧ್ಯೇಯ ಮರಿಲಾರದೆ ನಾವು ನಿರಂತರ ಸಂಘಟನೆ ಚಟುವಟಿಕೆಗಳನ್ನು ಮಾಡೋಣ ಅಂತ ಹೇಳಿ, ಆಮೇಲೆ ಇವತ್ತಿನ ಪ್ರತಿಭಾ ಪುರಸ್ಕಾರಕ್ಕೆ ತಮ್ಮ ಪ್ರತಿಭೆ ತೋರಿಸಿ ತಮ್ಮ ಯಶಸ್ಸನ್ನು ಸಾಧಿಸಿ ಈ ಸಮಾರಂಭದಲ್ಲಿ ಪುರಸ್ಕೃತಗೊಳ್ಳ ಬಂದಂಥ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ಅಭಿನಂದನೆಗಳು.
ಇವತ್ತು ನಾವು ಬಹಳಷ್ಟು ಸಮಾಜದವರು, ಬಣಜಿಗ ಸಮಾಜ ಅಂದ್ರೆ ಭಾಳ ಶಾಣೆ ಒಳ್ಳೆ ಜನ, ಭಾಳ ಶಾಣೆ ಜನ, ಭಾಳ ಬುದ್ಧಿವಂತರು, ಭಾಳ ಶ್ರೀಮಂತರು ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿ ಇದೆ. ಆದರೆ ಅದೇ ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡಿದರೆ ನಾವು ಭಾಳ ಹಿಂದದೀವಿ.
ನಾವು ಮಾತಿನಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಹೇಳ್ತೀವಿ, ನಮ್ಮ ಸಮಾಜದವರು ಏಳು ಮಂದಿ ಮುಖ್ಯಮಂತ್ರಿಗಳಾದರು. ಅವಾಗ ಆದರೆ ಮುಂದಿನ ಗತಿ ಏನು? ಅವತ್ತಿನ ಪರಿಸ್ಥಿತಿಯಲ್ಲಿ ನಿಜಲಿಂಗಪ್ಪನವರ ಆದಿಯಾಗಿ ಜಗದೀಶ್ ಶೆಟ್ಟರ್ ಮನೆಯವರಿಗೆ ಇವತ್ತು ಮುಖ್ಯಮಂತ್ರಿಗಳಾದರು. ಆದರೆ ಮುಂದಿನ ಗತಿ ಏನು? ನಮ್ಮಲ್ಲೇ ಇರುವಂಥ ಒಗ್ಗಟ್ಟನ್ನು ಒಡೆದು ಇವತ್ತು ನಾವು ಹಿಂದುಳಿಬೇಕಾದಂಥ ಪ್ರಸಂಗ ನಾವು ಎದುರಿಸ್ತಾ ಇದ್ದೀವಿ. ನಾನು ಒಂದು ಮಾತನ್ನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಾವು ಯಾರು ತಪ್ಪು ಮಾಡ್ತಾರ ನೋಡೋದಕ್ಕಿಂತ ಯಾರು ತಪ್ಪು ಮಾಡಿದ್ರು ಅವ್ರನ್ನ ಹೊಟ್ಟೆಗೆ ಹಾಕೊಂಡು ನಾವು ಅವ್ರಿಗೆ ಒಳ್ಳೆತನ ಮಾಡಿದ್ರೆ ಬಹಳಷ್ಟು ನಾವು ಹೊಂದಾಣಿಕೆಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಎಲ್ಲ ಸಮಾಜಗಳು ಬಹಳಷ್ಟು ಒಗ್ಗಟ್ಟದಾವು, ಒಗ್ಗಟ್ಟು ಇರಬೇಕು, ಇರಬಾರ್ದಂತಲ್ಲ. ನಾವು ಸಹಿತ ಒಗ್ಗಟ್ಟಿದ್ದು ಬೇರೆ ಸಮಾಜ ದ್ವೇಷ ಮಾಡ್ಬೇಕಂತಲ್ಲ, ನಾವು ಸಹಿತ ನಮ್ಮ ಸಮಾಜ ಒಗ್ಗಟ್ಟಿನಿಂದ ಬೇರೆಯವ್ರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಇರಬೇಕು, ಅದು ಮುಖ್ಯ. ಆ ದಿಶೆಯಲ್ಲಿ ಇವತ್ತು ನಾವು ಬಹಳ ಹಿಂದಿದ್ದೀವಿ. ನಾನು ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹತ್ತು ಹಲವಾರು ಪ್ರಸಂಗಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯ ನಮ್ಮ ಕೈ ಬಿಟ್ಟು ಹೋಗ್ಲಿಕ್ಕೆ ಎಂದೂ ಸಾಧ್ಯ ಇಲ್ಲ, ಆದರೆ ನಾವು ಕಳ್ಕೊಂಡಿದ್ದೀವಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಬಹಳ ನಾವು ಶಾಣೆಯರಿದ್ದೀವಲ್ಲ, ಬಹಳ ಶ್ರೀಮಂತರಿದ್ದೀವಲ್ಲ, ಅದು ನಮ್ಗೆ ಉಪಯೋಗ ಆಗ್ತಾ ಇಲ್ಲ. ನಮ್ಮ ಒಳಗೆ ಒಡಕಣೆ ಬರ್ತಾ ಇದೆ. ನಾವು ಪ್ರತಿಯೊಬ್ಬರು ಮತ್ತೊಬ್ಬರು ಕಾಲನ್ನು ಎಳೆಯುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾನು ದಯವಿಟ್ಟು ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಸಹಿತ ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ತಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ನಾನು ಒಬ್ಬ ಉನ್ನತ ಸಮಿತಿಯ ಸದಸ್ಯನಾಗಿ, ಪ್ರೇಮಪ್ಪ ಅಂಗಡಿಯವರು ಸಹಿತ ಅದರ ಸದಸ್ಯರಾಗಿ, ಜಗದೀಶ್ ಶೆಟ್ಟರ್ ಅವರು, ಎಂ ಕೆ ಪಟ್ಟಣಶೆಟ್ಟಿ ಅವರು, ಅಪ್ಪು ಪಟ್ಟಣಶೆಟ್ಟಿ ಅವರು, ಬಹಳಷ್ಟು ಜನ ಕೂಡಿ ನಾವು ಮಾಡಿದಾಗ ಒಂದು ಬೆಲೆ ಕೊಟ್ಟು ನಾವೆಲ್ಲರೂ ನಡ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ.
ಮತ್ತೆ ಅದಕ್ಕೆ ಕಾಯಕಲ್ಪವನ್ನ ಕೊಟ್ಟಂತಹ ಆನೆಗುಂದೆಯನ್ನು ಹೊಂದಿರುವ, ಪಂಪಾ ಸರೋವರವನ್ನು ಹೊಂದಿರುವ, ಹನುಮನ ಹುಟ್ಟಿದ ನೆಲ, ಅಂಜನಾದ್ರಿ ಬೆಟ್ಟಗಳನ್ನು ಹೊಂದಿರುವಂತಹ ಬಹು ಅದ್ಭುತವಾದ ನೆಲ ಇದು ಗಂಗಾವತಿಯ ಕ್ಷೇತ್ರ. ಅದಕ್ಕೆ ಹಣಿ ಬಡಿತೇನೆ, ನಮಸ್ಕರಿಸ್ತೇನೆ ಅಂತ ಹೇಳಿ ವೇದಿಕೆ ಮೇಲೆ ನಾಳೆ ರಾಜ್ಯದ ತುಂಬೆಲ್ಲ ಪ್ರತಿಯೊಂದು ತಾಲೂಕುಗಳಲ್ಲಿ ನಮ್ಮ ಮಕ್ಕಳಿಗೆ, ಪ್ರತಿಭೆಗಳಿಗೆ ಅವರಿಗೆ ಗೌರವಿಸಿ ಪುರಸ್ಕರಿಸುವಂತ ಕಾರ್ಯ ಆರಂಭವಾಗಿದೆ ಅಂತ ಹೇಳಿದ್ರೆ ಅದು ಈ ನೆಲದಿಂದ ಆರಂಭವಾಗಿದೆ, ಈ ಜಿಲ್ಲೆಯಿಂದ ಆರಂಭವಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹಲವಾರು ಅಧ್ಯಕ್ಷರು ಮಲ್ಲಿಕಾರ್ಜುನ ಅಗಡಿಯವರಿಂದ ಹಿಡಿದು ಹೆಸರವರಿಂದ ಹಿಡ್ಕೊಂಡ ಆದಿಯಾಗಿ ಅಂತಪ್ಪನ ಜವಳಿಯವರಾಗಿ, ಸಿದ್ದಣ್ಣ ಸಕ್ರಿಯವರಾಗಿ ಎಲ್ಲರೂ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಇವತ್ತು ಒಬ್ಬ ಡೈನಾಮಿಕ್ ಅಧ್ಯಕ್ಷ.
ನಮ್ಗೆ ಸಿಕ್ಕಿದ್ದಾರೆ. ನಮಗೆ ಹಣ ಬೇಕಾಗಿಲ್ಲ, ಜನರ ಪ್ರೀತಿ ಬೇಕಾಗಿದೆ. ನಾನು ಇದುವರೆಗೆ ಸಾಕಷ್ಟು ಒಂದು ಕ್ಷಣ ಕ್ಷಣಕ್ಕೂ ನನ್ನ ಹಣ ಅದು ಮಲ್ಟಿಪ್ಲೈ ಆಗ್ತಾ ಇರ್ತದೆ, ಆದ್ರೆ ಸಮಾಜದ ಜನರ ಪ್ರೀತಿ ಮಲ್ಟಿಪ್ಲೈ ಮಾಡ್ಕೋಬೇಕು ಅಂತ ಹೇಳಿ ಇವತ್ತು ಈ ರಾಜ್ಯದ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿರುವಂತಹ ಮಲ್ಲಿಕಾರ್ಜುನ್ ರೂಢಿ ಅನ್ನೋರಿಗೆ ನಾನು ಅಭಿನಂದಿಸ್ತೇನೆ ತಮಗೆ ಈ ಸಂದರ್ಭದಲ್ಲಿ. ಅವರ ವಿಶೇಷತೆ ನಿಮಗೆ ಹೇಳಿದ್ರೆ, ಅವರು ಒಂದು ನಮ್ಗೇನು ರೆಡ್ ಒಂದು ಕೇಂದ್ರ ಇದೆಯಲ್ಲ, ಯಾವುದು ಹಾ ಬಿಜಾಪುರದ ಒಂದು ಕೇಂದ್ರಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಅವರು ಡೊನೇಷನ್ ಕೊಡ್ತಾರೆ. ಅವ್ರ ಕುಟುಂಬದ ಡೊನೇಷನ್ ಅನ್ನ ಅವ್ರು ಕೊಡ್ತಾರೆ. ಆಮೇಲೆ ವಿದ್ಯಾರ್ಥಿಗಳಿಗಾಗಿ ಒಂದು ಶಿಕ್ಷಣ ನಿಧಿಯನ್ನು ಸ್ಥಾಪನೆ ಮಾಡ್ತೇನೆ ಅಂತ ಹೇಳ್ತಾರೆ. ಅವರು ಹುಟ್ಟಿದ ಊರು ತೆಲಸಂಗದಲ್ಲಿ ನಾನು ಏನಾದ್ರೂ ಮಾಡಬೇಕು ಅಂತ ಅವರಿಗೆ ಅನಿಸಿದಾಗ ಅಲ್ಲಿಯ ಬಣಜಿಗರೇ ಸೇರಿ ಸರ್ಕಾರದಿಂದ ಅಥವಾ ಯಾವ ಸಮಾಜದಿಂದ ಎಂ ಎಲ್ ಎಗಳಿಂದ ಒಂದು ರೂಪಾಯಿ ಹಣ ತೆಗೆದುಕೊಳ್ಳದೆ ಅವರೇ ಬಣಜಿಗರೇ ಸೇರಿ ಹಣವನ್ನು ಸೇರಿಸಿ ಒಂದು ಕಲ್ಯಾಣ ಮಂಟಪವನ್ನ ಕಟ್ತಾರೆ. ಸುಮಾರು ಒಂದು ಮೂವತ್ತು ಲಕ್ಷ ಎರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕಲ್ಯಾಣ ಮಂಟಪವನ್ನು ಕಟ್ಟಿದ್ರೆ ಹುಟ್ಟೂರಿಗೆ ನನ್ನ ಕೊಡುಗೆ ಏನು ಅಂತ ಹೇಳಿ ಐವತ್ತು ಲಕ್ಷ ರೂಪಾಯಿಗಳನ್ನ ಮಲ್ಲಿಕಾರ್ಜುನ್ ರೂಢಿಗೆ ಅವರು ಅಲ್ಲಿ ಕಾಣಿಕೆಯಾಗಿ ಕೊಡ್ತಾರೆ. ಸೊ ಈ ಕಾರಣಕ್ಕೆ ಅಂದ್ರೆ ಹಣ ಕೊಡ್ತಾರೆ ಅನ್ನೋದಕ್ಕಲ್ಲ, ಆ ಎಲ್ಲ ಅವರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸ ಹಿರಿಯರು ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಚನಗಳು ನಾಶ ಆಯಿತು, ಉಳಿಸಬೇಕು ಅಂತ ಚನ್ನಬಸವಣ್ಣವರು ಉಳುವಿಯವರೆಗೆ ಹೋದ್ರು. ಆ ಉಳುವಿಗೆ ಹೋದ ಸಂದರ್ಭದಲ್ಲಿ ವಚನಗಳ ರಚನೆಯನ್ನ ಅವರು ಮಾಡಿದ್ರು. ಅದಾದ ಮೇಲೆ ಸುಮಾರು ಮೂರ್ನೂರು ವರ್ಷಗಳವರೆಗೆ ವಚನ ಸಾಹಿತ್ಯ ಮತ್ತೆ ಎಲ್ಲಿಯೂ ಕೂಡ ಬೆಳಕಿಗೆ ಬರಲಿಲ್ಲ. ಆ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಪ್ರೌಢ ದೇವರಾಯರ ಕಾಲಕ್ಕೆ ಲಕ್ಕಣ್ಣ ದಂಡೇಶ್ವರ ನೇತೃತ್ವದೊಳಗೆ ಆವತ್ತು ಎಡೆಯೂರಿನ ಪರಮ ಪೂಜ್ಯ ಸಿದ್ಧಲಿಂಗೇಶ್ವರ ಮಹಾಯತಿಗಳು ನೂರೊಂದು ಗ್ರಂಥಗಳನ್ನ ಸೃಷ್ಟಿ ಮಾಡಿಕೊಂಡು ವಚನಗಳನ್ನ ಶಟಸ್ಥಲಕ್ಕೆ ಅನುಗುಣವಾಗಿ ವಿಂಗಡಿಸಿ ವಚನಗಳನ್ನ ಮತ್ತೆ ಸಮಾಜಕ್ಕೆ ಕೊಟ್ಟಂತ ವ್ಯಕ್ತಿಗಳು ಯತಿಗಳು ಅವರು ಯಡಿಯೂರಿನ ಸಿದ್ಧಲಿಂಗೇಶ್ವರರು ಬಣಜಿಗ ಸಮಾಜದವರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ನೆನಪಿಸಿಕೊಳ್ತೇವೆ. ಸರಿ, ಆಯ್ತು. ಅದಾದ ಮೇಲೆ ಮತ್ತೆ ವಚನ ನೇಪಥ್ಯಕ್ಕೆ ಸರಿತು. ಅದು ಆದ ಮೇಲೆ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು ವಚನಗಳನ್ನು ಉಳಿಸುವಂತ ಕೆಲಸವನ್ನ ಮಾಡ್ತಾರೆ. ಬಣಜಿಗ ಸಮಾಜದವರು ಅನ್ನುವಂತ ಹೆಮ್ಮೆಯಿಂದ ಆ ವಿಷಯಗಳನ್ನ ಈ ಸಂದರ್ಭದಲ್ಲಿ ಹಂಚಿಕೊಳ್ತೇನೆ. ಆಯ್ತು. ಅದಾದ ಮೇಲೆ ಮತ್ತೆ ವಚನಗಳು ಮುನ್ನೂರು ವರ್ಷಗಳವರೆಗೆ ಮಾಸಿ ಹೋಗ್ಬಿಡ್ತು. ಹಾಗೆ ಹೋದ ಸಂದರ್ಭದಲ್ಲಿ ವಚನ ಪಿತಾಮಹ ಪಲ್ಲು ಹಳಕಟ್ಟಿ ಸ್ವಂತ ಮನೆಯನ್ನ ಮಾರಿ ಮನೆ ಮನೆಗಳಿಗೆ ಹೋಗಿ ಆ ಜಂತಿಯಲ್ಲಿ ಪೂಜೆ ಮಾಡ್ತಾ ಇದ್ರು, ಗೋಡೆಗೆ ಪೂಜೆ ಮಾಡ್ತಾ ಇದ್ರು, ಜಗುಲಿನ ಕೆಳಗೆ ಇಟ್ಟು ಪೂಜೆ ಮಾಡ್ತಾ ಇದ್ರು. ಆ ಎಲ್ಲ ವಚನದ ಕಟ್ಟುಗಳನ್ನ ಸಂಕಲಿಸಿ ಸಂಶೋಧಿಸಿ ಪ್ರಕಟಿಸುವ ಕಾರ್ಯವನ್ನ ಅವ್ರು ಮಾಡ್ತಾರಲ್ಲ, ಅವರಿಗೆ ಊಟಕ್ಕೆ ಗತಿ ಇಲ್ಲದೆ ಇರುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ದಿವಸ ಎರಡು ದಿವಸ ಅವರು ಉಪವಾಸ ಇದ್ದಾರೆ ಗಂಡ ಹೆಂಡತಿ. ಆ ಸಂದರ್ಭದಲ್ಲಿ ಈ ಸುದ್ದಿ ಅಲ್ಲಿ ಬಿಜಾಪುರದ ಬಬಲೇಶ್ವರದ ಶಾಂತವೀರ ಸ್ವಾಮೀಜಿಯವರಿಗೆ ಗೊತ್ತಾಗುತ್ತೆ. ಗೊತ್ತಾದಾಗ ಪರಮ ಪೂಜ್ಯರು ಏನ್ ಮಾಡ್ತಾರೆ ಅಂದ್ರೆ, ಆ ಈ ಯಾರು ಹಳಕಟ್ಟಿ ಅವರ ಮನೆಗೆ ಒಂದು ಚಕ್ಕಡಿಯನ್ನು ಬಂಡಿಯನ್ನ ಕಳಿಸಿ ಆ ಬಂಡಿಯ ತುಂಬ ಐದು ಚೀಲ ಜೋಳ, ಒಂದು ಚೀಲ ಗೋಧಿ, ಮೂರ್ನೂರ ಐವತ್ತು ರೂಪಾಯಿಗಳನ್ನ ಕೊಟ್ಟು ಹಳಕಟ್ಟಿಯವರ ವಚನಗಳನ್ನ ಪ್ರಕಟಣೆ ಮಾಡೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿರುವಂತಹ ಸ್ವಾಮೀಜಿ ಬಬಲೇಶ್ವರದ ಶಾಂತವೀರ ಶಿವ ಮಹಾಸ್ವಾಮಿಗಳು ಬಣಜಿಗ ಸಮಾಜದವರು ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕು. ಯಾಕೆ ನಾವೆಲ್ಲ ಬಸವಣ್ಣವರ ವಾರಸುದಾರರು ಅಂತ ಯಾರಾದ್ರೂ ನಮ್ಮನ್ನ ಕೇಳಿದ್ರೆ ಒಂದು ಸಾರಿ ಉತ್ತರಿಸ್ಬೇಕು. ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಧಾರ್ಮಿಕ ಹಿನ್ನೆಲೆ ಇರದೇ ಇರುವಂತ ಸಮಾಜ ಅದು ಈ ದೇಶದಲ್ಲಿ ಬಾಳೋದಕ್ಕೆ ಸಾಧ್ಯನೇ ಇಲ್ಲ. ಆಧ್ಯಾತ್ಮ ಈ ದೇಶದ ಆತ್ಮ. ಹೀಗಾಗಿ ಆಧ್ಯಾತ್ಮವನ್ನು ನಂಬಿ ಬದುಕುವ ಸಮಾಜ ಮಾತ್ರ ಅದು ಬದುಕೋದಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸ್ತೇನೆ. ಸರಿ, ಹಳಕಟ್ಟಿಯವರು ಬಿಡಿ ಬಿಡಿಯಾಗಿ ವಚನಗಳನ್ನ ನಮಗೆ ರಕ್ಷಣೆ ಮಾಡಿಕೊಟ್ಟು ಹೋದ್ರು. ಅದಾದ ಮೇಲೆ ಅವರು ಏನು ವಚನಗಳನ್ನ ಕೂಡಿಸಿದ್ರಲ್ಲ, ಆ ಎಲ್ಲ ವಚನಗಳನ್ನ ಒಮ್ಮೆ ಕಾಲಕ್ಕೆ ಎಲ್ಲರಿಗೂ ಸಿಗಬೇಕು ಕನ್ನಡಿಗರಿಗೆ ಅಂತ ಹೇಳಿ ಆ ವಚನ ಸಾಹಿತ್ಯದ ಹದಿನೈದು ಸಂಪುಟಗಳನ್ನ ಸಿದ್ಧಗೊಳಿಸಿ ಇವತ್ತೇನು ನಾವು ಲೋಕಾರ್ಪಣೆ ಮಾಡಿದ್ರಲ್ಲ, ಆಮೇಲೆ ಬಿ ಎಲ್ ಡಿ ಸಂಸ್ಥೆಯವರು ಹದಿನೈದು ಸಂಪುಟಗಳನ್ನ ಮತ್ತೆ ಮರುಮುದ್ರಣ ಮಾಡಿದ್ರಲ್ಲ, ಆ ಕೆಲಸವನ್ನ ಮಾಡಿದಂತವರು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಕೂಡ ಬಣಜಿಗ ಸಮಾಜದವರು ಅನ್ನೋದನ್ನ ನಾವು ಬಹಳ ಹೆಮ್ಮೆಯಿಂದ ನೆನಪಿಸಬೇಕಾಗ್ತದೆ ಅನ್ನುವಂತ ಮಾತುಗಳನ್ನ ಹೇಳಿ.
ಆಗ್ತದ. ಅವರು ಸಮಾಜಕ್ಕಾಗಿ ಸಾಕಷ್ಟು ಕಾರ್ಯವನ್ನು ಮಾಡಿದ್ದಾರೆ. ಉಪನ್ಯಾಸಕರಾಗಿ ಬಸವ ಬಸವನ ಬಾಗೇವಾಡಿಯವರು ಕಾರ್ಯ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ನಮ್ಮವರಂತ ಡಾಕ್ಟರ್ ವಿ ವಿ ಚಿನ್ವಾಲರು ಇವತ್ತು ರಾಜ್ಯ ಮಟ್ಟದ ಒಬ್ಬ ಸಜ್ಜನರ ಒಂದು ಅಧ್ಯಕ್ಷರಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಇದು ಒಂದು ಸಹಿತ ಸಮಾಜಕ್ಕೆ ಒಂದು ದೊಡ್ಡ ಹೆಮ್ಮೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಅದೇ ರೀತಿಯಲ್ಲಿ ನಾವೆಲ್ಲರೂ ಕೂಡಿಕೊಂಡು ಒಗ್ಗಟ್ಟಿನ ಕೊರತೆಯನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತು ನನಗೂ ಸಹಿತ ಸಾಕಷ್ಟು ಅವಕಾಶಗಳನ್ನ ಎರಡು ಬಾರಿ ಶಾಸಕರಾಗುವಂಥ ಸಂದರ್ಭದಲ್ಲಿ ಈ ಬಣಜಿಗ ಸಮಾಜದ ಕೊಡುಗೆ ಹೆಚ್ಚಿನ ರೀತಿಯಲ್ಲಿ ಇದೆ ಅನ್ನುವಂಥ ಮಾತನ್ನು ಸಹಿತ ನಾನು ಸಮಾಜದ ಎಲ್ಲ ಹಿರಿಯರಲ್ಲಿ, ತಾಯಂದಿರಲ್ಲಿ ಸಹಿತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ ಕಾರಣ ಈ ಸಮಾಜ ಯಾವತ್ತೂ ಸಹಿತ ಕೈ ಒಡ್ಡಿದಂಥ ಸಮಾಜ ಇದು ಅಲ್ಲ. ತನ್ನ ಕೈಲಾದ ಮಟ್ಟಿಗೆ ಮತ್ತೊಬ್ಬರಿಗೆ ಸಹಾಯ ಮಾಡಿದಂಥ ಸಮಾಜ ಇದ್ರೆ ಅದು ಬಣಜಿಗ ಸಮಾಜ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಸಹಿತ ನಾನು ಗದಗಿನಿಂದ ಬಂದು ನಲವತ್ತೊಂದು ವರ್ಷ ಆಯ್ತು. ಈಗಂದ್ರೆ ಕೆಲವರು ಅಂತಾರಲ್ಲ, ಇನ್ನ ಗದಗ ಅಂತಿರಲ್ರಿ ನೀವು ಅಂತಾರೆ. ಆಯ್ತು, ಬಹಳ ಸಂತೋಷ. ಆದ್ರೂ ಹುಟ್ಟಿದವರು ನೆನೆಸುವಂಥದ್ದು ಸಹಿತ ಆದ್ಯ ಕರ್ತವ್ಯ. ಬಂದ ನಂತರ ನಿಮ್ಮೆಲ್ಲರ ಒಂದು ಸಹಕಾರ, ಹಿರಿಯರ ಒಂದು ಆಶೀರ್ವಾದದಿಂದ ಎರಡು ಬಾರಿ ಶಾಸಕರಾಗುವುದ್ರ ಜೊತೆಗೆ ದೊಡ್ಡ ಕೊಡುಗೆಯನ್ನ ನನ್ನ ವೈಯಕ್ತಿಕವಾಗಿ ನಮ್ಮ ಮುನ್ನೋಳಿ ಪರಿವಾರದವರಿಗೆ ನೀವು ಕೊಟ್ಟಿದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಹೇಳುವುದ್ರ ಜೊತೆಗೆ ಇವತ್ತು ಪ್ರತಿಭಾ ಪುರಸ್ಕಾರ ಸಮಾಜದ ಅನೇಕ ಹಿರಿಯರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಏನು ಸಾಧನೆ ಮಾಡಿದಂಥ ಗಣ್ಯರಿಗೆ ಸಹಿತ ಸನ್ಮಾನ ಸಮಾರಂಭ ಇದೆ ಅನ್ನೋ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನಾವು ಕೊಡ್ತಾ ಇದ್ದೀವಿ.
ಇವತ್ತು ಕರ್ನಾಟಕ ಲಿಂಗಾಯತ ಸಂಸ್ಥೆ ಇವತ್ತು ಮಾಡುವಂಥ ಕಾರ್ಯವನ್ನು ಸಹಿತ ಇವತ್ತು ತಾವು ಕಂಡಿದ್ದೀರಿ. ನಾನು ಹೆಚ್ಚಿಗೆ ಹೇಳಲಾರ್ದೆ ವಿಶೇಷವಾಗಿ ಮಕ್ಕಳು ತಾವು ಬೆಳೆದ ನಂತರ ತಮ್ಮ ತಂದೆ ತಾಯಿಗಳನ್ನು ಎಂದೂ ಮರೆಯಬಾರದು ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಇವತ್ತು ಬೆಳೆಸಿ ಸಾಕಷ್ಟು ಕಷ್ಟಪಟ್ಟು ಬೆಳೆಸಿದಂಥ ತಂದೆ ತಾಯಿಗೆ, ಯಾಕೆಂದ್ರೆ ನಾವು ಶ್ರೀಮಂತರು ಅನ್ನುವಂಥ ಮನೋಭಾವನೆ ಇದ್ರೆ ಇನ್ನೂ ಅನೇಕರು ಆರ್ಥಿಕವಾಗಿ ಕಷ್ಟದಲ್ಲಿದ್ದಂಥ ಸಮಾಜದ ಅನೇಕರು ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ಇದ್ದಾರೆ ಅನ್ನುವಂಥ ಮಾತನ್ನು ಸಹಿತ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಅವ್ರನ್ನ ಎತ್ತಿ ಹಿಡಿಯುವಂಥ ಕಾರ್ಯ ಮಾಡಿದಾಗ ಮಾತ್ರ ಇನ್ನೂ ಸಮಾಜ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ಇವತ್ತು ಈಗಾಗಲೇ ನಮ್ಮ ಅಶೋಕ್ ಹಂಜಲಿ ಅವರು ಬಹಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಬಸವಣ್ಣನವರು ವಾರಸುದಾರರು ಯಾಕೆ ಅನ್ನೋದು ಪೂರ್ತಿ ನಮಗೆ ತಿಳುವಳಿಕೆ ಕೊಟ್ಟಂತ, ನಾನು ಅವ್ರ ಮಾತು ಕೇಳಿದ್ದಿಲ್ಲ. ಮೊನ್ನೆ ತಾನೇ ನಮಗೆ ಅಂದಪ್ಪ ದೇವರು ಹೇಳಿ, ಇಲ್ಲ ಅಶೋಕ್ ಹಂಜಲಿ ಅವ್ರನ್ನ ಕರ್ಸೋಣ್ರಿ, ನನಗೆ ಅದ್ರ ಬಗ್ಗೆ ಹೆಚ್ಚು ಇದ್ದಿಲ್ಲ. ಆದ್ರೂ ಸಹಿತ ನಾ ಫೋನ್ ಮಾಡಿ ಹೇಳಿದೆ. ನಾ ಫೋನ್ ಮಾಡಿ ಹೇಳಿದ್ದು ದೊಡ್ಡದಲ್ಲ, ಆದ್ರೆ ಇವತ್ತೇನು ಅವ್ರು ಬಂದು ಮಾತಾಡಿ ನಮ್ಮ ಸಮಾಜದ ಬಗ್ಗೆ ಹೆಚ್ಚಿನ ಒಂದು ಶಕ್ತಿಯನ್ನು ತೋರಿಸಿದ್ದಾರಲ್ಲ, ಅದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಮಾಜ ಇವತ್ತು ಕಾಯಕವೇ ಕೈಲಾಸ ಅನ್ನುವಂಥ ಸಮಾಜ, ಜೊತೆಗೆ ಬಸವಣ್ಣವರ ತತ್ವಗಳನ್ನು ಆಚರಣೆ ಮಾಡೋದ್ರ ಮುಖಾಂತರ ಈಗಾಗಲೇ ಅವರು ಹೇಳಿದರು, ಏನಾದರೂ ಮಠಾಧೀಶರಲ್ಲಿ ಜಂಗಮರ ನಂತರ ಎರಡನೇ ಸ್ಥಾನದಲ್ಲಿ ಮಠಾಧೀಶರಿದ್ರ ಅದು ವೀರಶೈವ ಲಿಂಗಾಯತ ಬಣಜಿಗರು ಅನ್ನುವಂಥ ಮಾತನ್ನು ಸಹಿತ ಈಗಾಗಲೇ ಅಶೋಕ್ ಹಂಜಲಿ ಅವರು ಹೇಳಿದ್ದಾರೆ. ನಿಜವಾಗಿ ಬಹಳ ಸಂತೋಷ. ಇವತ್ತೆಲ್ಲ ತಾಯಂದಿರು ಭಾಗವಹಿಸುವ ಜೊತೆಗೆ ಪ್ರತಿಭಾ ಪುರಸ್ಕಾರ ಇವತ್ತು ಮಕ್ಕಳಿಗೆ ತಾವು ಕಲಿತ ನಂತರ ಮುಂದೆ ನಾನು ಸಹಿತ ಪದೇ ಪದೇ ಹೇಳ್ತಾ ಇದ್ದೀನಿ, ಕಲಿತಂತ ಶಾಲೆಯನ್ನ ಕಲಿಸಿದಂತ ಗುರುವನ್ನ ಜೀವನದಲ್ಲಿ ನಾವು ಎಂದೂ ಮರಿಬಾರದು. ಅದರ ಜೊತೆಗೆ ನಮಗೆ ತಂದೆ ತಾಯಿಗಳನ್ನು ಯಾರೂ ಮರಿಬಾರದು. ನಮ್ಗೆ ಎಷ್ಟೇ ಸಹಿತ ಕಷ್ಟ ಬಂದರೂ ಸಹಿತ ಮೊದಲು ತಾಯಿ ಮೊದಲು ಗುರು ಅನ್ನುವಂಥ ಮನೋಭಾವನೆಯನ್ನು ಮಕ್ಕಳು ಬೆಳೆಸ್ಕೊಳ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ವಿಶೇಷವಾಗಿ ನಿಜವಾಗಿ ಅಂದ್ರೆ ನಮ್ಮ ಅಶೋಕ್ ಹಂಜಲಿಯವರು, ಪ್ರೇಮಕ್ಕ ಅಂಗಡಿಯವರ ಅವರ ಮಾತುಗಳನ್ನು ಕೇಳಬೇಕಾಗಿದ್ದು ನಮ್ಮ ಕರ್ತವ್ಯ. ಜೊತೆಗೆ ಸಮಾಜ ಬೆಳವಣಿಗೆ, ಇವತ್ತು ಏಳು ಮಂದಿ ಮುಖ್ಯಮಂತ್ರಿಗಳನ್ನು ಕೊಟ್ಟಂತ ಸಮಾಜ ಬಣಜಿಗ ಸಮಾಜ ಅನ್ನೋದು ಒಂದು ದೊಡ್ಡ ಹೆಮ್ಮೆ. ಅದು ಯಾಕೆ ಕೊಟ್ಟಿವಿ ಅಂತಂದ್ರೆ ಬಣಜಿಗ ಸಮಾಜ ಇಡೀ ಕರ್ನಾಟಕದಲ್ಲಿ ಎಲ್ಲ ಸಮಾಜಗಳ ಜೊತೆಗೆ ಹೊಂದಾಣಿಕೆ ಇದ್ದಂತ ಸಮಾಜ ಅಂದ್ರೆ ಅದು ಬಣಜಿಗ ಸಮಾಜ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುವುದ್ರ ಜೊತೆಗೆ ಈಗಾಗಲೇ ನಮ್ಮ ಅಶೋಕ್ ಹಂಜಲಿಯವರ ಬಗ್ಗೆ ಬಹಳ ವಿಶೇಷವಾದಂಥದ್ದು ಒಂದು ಏನು ಮಾತನ್ನು ಅವ್ರು ಹೇಳಿದ್ದಾರೆ. ಜೊತೆಗೆ ನಾನು ಅದಕ್ಕೆ ನಮ್ಮ ಅಂದಪ್ಪ ದೇವರಿಗೆ ನಾನು ಮಗಿನ ಗೊತ್ತಾಗಿ ಹೇಳಿದೆ, ಅಲ್ಲ ಇಷ್ಟೆಲ್ಲ.
ಕರ್ನಾಟಕದಲ್ಲಿ ಹುಟ್ಟಿದಂತ ಐದು ನೂರು ಬಣಜಿಗರು ವ್ಯಾಪಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮರುಳಶಂಕರ ದೇವರ ಪರಿಚಯ ಆಗ್ತದೆ. ಬಹಳ ಆಧ್ಯಾತ್ಮದ ಚಿಂತನೆ ನಡೀತದೆ. ಕಲ್ಯಾಣದಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಕಾರ್ಯ ಚಟುವಟಿಕೆಗಳಲ್ಲಿ ಬಂದಾಗ ಮರುಳಶಂಕರ ದೇವರು ಕಲ್ಯಾಣಕ್ಕೆ ಬಂದು ಲಿಂಗಧಾರಣೆಯನ್ನ ಮಾಡಿಕೊಂಡು ಬಹಳ ದೊಡ್ಡ ಶರಣರಾದಂದ್ರೆ ಹಿನ್ನೆಲೆಯನ್ನು ನೋಡಬೇಕಾಗ್ತದೆ. ಆದಯ್ಯ ಅಂತಕ್ಕಂಥ ಒಬ್ಬ ಶರಣರು ತಮ್ಮ ವ್ಯಾಪಾರಕ್ಕೋಸ್ಕರ ಇಲ್ಲಿ ಬಂದಾಗ ಅವರಿಗೂ ಕೂಡ ಬಣಜಿಗರು ಅಲ್ಲಿ ಕೆಲಸವನ್ನು ಆದಯ್ಯ ಶರಣರು ಕಲ್ಯಾಣಕ್ಕೆ ಬರುವಂತೆ ಮಾಡಿದವರು ಬಣಜಿಗರು. ಈ ಒಂದು ವ್ಯವಸ್ಥೆಯನ್ನು ಇವತ್ತು ತೆಗೆದುಕೊಂಡಾಗ ಧರ್ಮ ಬಹಳ ದೊಡ್ಡ ಕೆಲಸವನ್ನು ಮಾಡ್ತದೆ. ಧರ್ಮವನ್ನು ಆಧಾರವಾಗಿಟ್ಟುಕೊಂಡು ನಾವು ಏನಾದರೂ ಬದುಕಿದ್ದೆ ಆದರೆ ನಿಜವಾಗಿರ್ತಕ್ಕಂಥ ಬಣಜಿಗರ ಇತಿಹಾಸ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲ್ಪಡುತ್ತದೆ. ನಾಡಿನ ತುಂಬ ಭಾರತ ದೇಶಾದ್ಯಂತ ಅಲ್ಲದೆ ಸಾಗರದ ಆಚೆಗೆನೂ ಕೂಡ ನಮ್ಮವರು ಹಡಗುಗಳ ಮುಖಾಂತರ ವ್ಯಾಪಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ವ್ಯಾಪಾರ ಉದ್ಯಮವನ್ನು ಬೆಳೆಸಿಕೊಳ್ಳಿಲ್ಲ, ಅದರ ಜೊತೆಗೆ ಧರ್ಮವನ್ನು ಬೆಳೆಸಿದ್ರು. ಇದು ಬಹಳ ಮುಖ್ಯ. ತಮಗೆಲ್ಲ ಗೊತ್ತಿರಲಿ, ಮೊರಳ ಶಂಕರ ದೇವ ಅಂತಕ್ಕಂಥ ಸೂಫಿ ಸಂತರನ್ನ ಮನಸ್ಸನ್ನ ಪರಿವರ್ತನೆ ಮಾಡಿ ಕಲ್ಯಾಣಕ್ಕೆ ಬರುವಂತೆ ಮಾಡಿದವರು ನಮ್ಮ ಬಣಜಿಗರು ಅನ್ನೋದನ್ನ ಈ ಸಂದರ್ಭದಲ್ಲಿ ತಾವೆಲ್ಲ ಸ್ಮರಿಸಿಕೊಳ್ಳಿ. ಇದಕ್ಕೆ ಬಹಳ ದೊಡ್ಡ ಭವ್ಯ ಇತಿಹಾಸವನ್ನು ಬರೀತಾರೆ ನಮ್ಮ ಚಿಕ್ಕೋಡಿಯ ಡಾಕ್ಟರ್ ನೂಲಿ ಅಂತಕ್ಕಂಥ ಒಬ್ಬ ಡಾಕ್ಟರು. ಮರುಳ ಶಂಕರ ದೇವರ ಇತಿಹಾಸವನ್ನು ಬರೆದ ಸುಮಾರು ಒಂದು ಇಪ್ಪತ್ತು ಮೂವತ್ತು ಪುಟಗಳಲ್ಲಿ ಬಣಜಿಗರು ಲಿಂಗಾಯತ ಧರ್ಮಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಎಳೆ ಎಳೆಯಾಗಿ ಬಿಡಿಸಿರುತ್ತಾರೆ. ಶ್ರೀಲಂಕಾದ ಅಫಘಾನಿಸ್ತಾನದಲ್ಲಿ ಇರ್ತಕ್ಕಂಥ ಸೂಫಿ ಸಂತನಾಗಿರ್ತಕ್ಕಂಥ ಮರುಳ ಶಂಕರ ದೇವರು ಲೇಸರ್ ಅಂತಕ್ಕಂಥ ಒಬ್ಬರು ಗುರುಗಳ ತದನಂತರ ಅಲ್ಲಿ ಇಸ್ಲಾಮರಿಗೂ ಮತ್ತು ಶಿವ ಶಿವ ಉಪಾಸಕರಿಗೂ ಅಲ್ಲಿರ್ತಕ್ಕಂಥ ಇಸ್ಲಾಮಿಯರೆಲ್ಲರೂ ಕೂಡ ಜಾಗ ಬಿಡಬೇಕನ್ನುವಂತ ನಿಟ್ಟಿನಲ್ಲಿ ಅಧ್ಯಾತ್ಮ ಜೀವಿಗಳಾಗಿರ್ತಕ್ಕಂಥ.